ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳಿಗೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ ಐವಿಎಫ್ ಸೆಂಟರ್ ನಿಮಗಾಗಿ ತಂದಿದೆ ಪರಿಪೂರ್ಣ ಆಫರ್. ಐವಿಎಫ್ ಚಿಕಿತ್ಸೆ ಮೇಲೆ ಬರೋಬ್ಬರಿ ಒಂದು ಲಕ್ಷ ರೂಗಳ ಭಾರೀ ರಿಯಾಯಿತಿ. ಆಫರ್ ಪಡೆಯಲು ಒಂಬತ್ತು ಸೊನ್ನೆ ಏಳು ಒಂದು ಎರಡು ಮೂರು ನಾಲ್ಕು ಸೊನ್ನೆ ಸೊನ್ನೆ ಐದುಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ಈ ಆಫರ್ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಾತ್ರ.
ಮೂರ್ತಿಗಳೇ, ಈ ಪುಟ್ಟಣ್ಣ ಕಣಗಾಲ್ ಅವರ ಹೊರತಾಗಿ ಕನ್ನಡದಲ್ಲಿ ಅವರಷ್ಟೇ ಪ್ರಸಿದ್ಧರಾಗಿರುವ ಮತ್ತೊಬ್ಬ ನಿರ್ದೇಶಕರು ದೊರೆ ಭಗವಾನ್ ಜೋಡಿ.
ಹಾಂ ಹಾಂ ಹೌದು ಹೌದು.
ಅವರ ಅನೇಕ ಚಿತ್ರಗಳಲ್ಲಿ ಕೂಡ ನೀವು ಮಾಡಿದ್ದೀರಿ.
ಹೌದು.
ನಿಮ್ಮ ಪಟ್ಟಿ ಬಹಳ ದೊಡ್ಡದಿದೆ.
ಹಾಂ
ಇಲ್ಲಿ ಗಾಳಿ ಮಾತು ಚಿತ್ರದ ನಿಮ್ಮ ಪಾತ್ರದ ಬಗ್ಗೆ ಒಬ್ಬ ವೀಕ್ಷಕರು ಕೇಳಿದರು, ಚೆನ್ನಾಗಿ ಮಾಡಿದ್ದಾರೆ, ಆ ಪಾತ್ರ ನೆನಪಾಗುತ್ತೆ ಅಂತ.
ಹಾಂ ಹಾಂ ಹಾಂ
ಅವ್ರ ಜೊತೆ ಕೆಲಸ ಮಾಡುವಾಗ ನಿಮ್ಮ ಇದು ಹೇಗಿತ್ತು? ಮುನಿಯನ ಮಾದರಿಲೂ ಮಾಡಿದ್ದೀರಿ.
ಹೌದು.
ಬ ದೊರೆ ಭಗವಾನ್ ಅವರ ಕೆಲಸದ ರೀತಿ ಹೇಗಿತ್ತು ನೀವು ಕಂಡಂತೆ?
ಹ್ಞೂ ನನಗೆ ಗೌರಿ ಶಂಕರ್ ಅವರೇ ಹೇಳಿದ್ದು, ದೊರೆ ಭಗವಾನ್ ಮೈಸೂರಿನಲ್ಲಿದ್ದಾರೆ, ದಾಸ್ ಪ್ರಕಾಶ್ ಹೋಟೆಲಲ್ಲಿ ಇಳ್ಕೊಂಡಿದ್ದಾರೆ, ಅಲ್ಲಿಲ್ಲ ಅಂದರೆ ಪ್ರೀಮಿಯರ್ ಸ್ಟುಡಿಯೋನಲ್ಲಿರ್ತಾರೆ, ಅದರ ನೆಕ್ಸ್ಟ್ ಡೇಯಿಂದ ಏನು ಅದರ ಮಾರನೇ ದಿನದ ಶೂಟಿಂಗು, ನೀನು ಇವತ್ತು ಹೋಗ್ಬಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡು, ಒಂದು ಒಳ್ಳೆ ಪಾತ್ರ ಇದೆ, ನೀನು ಖಂಡಿತ ಮಾಡ್ತೀಯಾ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ನನಗೆ ಸ್ವಲ್ಪ ಆಶ್ಚರ್ಯ ಆಯಿತು, ಪಾತ್ರ ಹೇಳೋರು ಯಾವಲೋ ನಿರ್ದೇಶಕರು, ಇವರೇನೋ ನನಗೆ ರೆಕಮೆಂಡ್ ಮಾಡ್ತಾಯಿದ್ದಾರೆ, ಶಿಫಾರಸ್ ಮಾಡ್ತಾಯಿದ್ದಾರೆ, ಅವ್ರು ಕೊಡ್ತಾರೋ ಇಲ್ವೋ ಅಂತೆಲ್ಲ.
ಹ್ಞೂ
ಏ ನೀನೇ ಮಾಡ್ತೀಯ ಕಣೋ, ಹೋಗೋ ಫಸ್ಟ್ ಹೋಗು, ಆಮೇಲೆ ನಿನಗೆ ಹೋಟೆಲ್ಗೆ ರಜೆನೂ ಹಾಕ್ಬಿಟ್ಟಿರು, ಒಂದು ಐದು ದಿವಸ ಬೇಕಾಗ್ಬೋದು, ಒಂದು ವಾರ ರಜೆ ಅಂತ ಹೇಳಿ ಬಂದ್ಬಿಡು ನೀನು.
ಹ್ಞೂ
ಅಲ್ಲಿ ಹೋದ್ಮೇಲೆ ಆಮೇಲೆ ಅವ್ರು ಬೇಕು ಅನ್ನೋದು, ನಾ ಕೆಲಸಕ್ಕೆ ಹೋಗಬೇಕು ಅನ್ನೋದು, ಇದೆಲ್ಲ ನನಗೆ ಕೆಟ್ಟ ಹೆಸರು ತರಬೇಡ ನೀನು, ಹೋಗಿ ಫಸ್ಟ್ ಹೋಗಿ ಮೀಟ್ ಮಾಡು.
ಹ್ಞೂ
ಇದು ಹೇಳಿದ್ದವರು ಬೆಂಗಳೂರಿನಲ್ಲಿ, ಅವರು ಮೈಸೂರಿಗೆ ಹೊರಡ್ತಾ ಇದ್ದರು.
ಹ್ಞೂ ಹ್ಞೂ
ಅವ್ರು ಯಾವ ರೀತಿ ಹೊರಡ್ತಿದ್ರೋ ಏನೋ ಅದೇ, ಅವರೆಲ್ಲ ಕಾರ್ನಲ್ಲಿ ಹೋಗೋದಲ್ವ, ನಾವು ಬಸ್ನಲ್ಲಿ ಹೋಗೋದು. ಸರಿ ಹೋಗೋ ಯಥಾ ಪ್ರಕಾರ ಇಳಿದ ತಕ್ಷಣ ಬಸ್ ಸ್ಟ್ಯಾಂಡಿಂದ ಹತ್ತಿರ ಇದ್ದಿದ್ದು ದಾಸ ಪ್ರಕಾಶ್ ಹೋಟೆಲ್, ಅವ್ರಿಗೆ ಹೋಗಿ ಕೇಳಿದೆ.
ಹ್ಞೂ
ಸ್ವಲ್ಪ ಎಲ್ಲರನ್ನೂ ಚೆನ್ನಾಗಿ ಪರಿಚಯ ಮಾಡ್ಕೊಂಡ್ಬಿಡ್ತೀನಿ ನಾನು, ಬರೀ ಅಫಿಷಿಯಲಾಗಿ ಇಟ್ಕೊಳ್ಳಲ್ಲ, ಸ್ವಲ್ಪ ಆತ್ಮೀಯವಾಗೂ ಅವ್ರನ್ನ ಬೆಳೆಸ್ಕೊತೀನಿ.
ಹ್ಞೂ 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 ಹ್ಞೂ
ಅವ್ರು ಹೇಳಿದ್ರು, ಇಲ್ಲ ಪ್ರೀಮಿಯರ್ ಸ್ಟುಡಿಯೋಗೆ ಹೋಗಿದ್ದಾರೆ, ನಾಳೆಯಿಂದ ಶೂಟಿಂಗ್ ಅಂತಲ್ಲ, ಇವತ್ತು ಹಿಂದಿನ ದಿನ ಏನೇನು ತಯಾರಿ ನಡೆಸ್ಕೋಬೇಕೋ ಅದಕ್ಕೋಸ್ಕರ ಅಲ್ಲಿ ಹೋಗಿದ್ದಾರೆ, ಅಲ್ಲಿ ಹೋಗಪ್ಪ ಸಿಗ್ತಾರೆ ಅಂತ ನನಗೆ ಸಂದೇಶ ಕೊಟ್ಟರು.
ಹ್ಞೂ ಹ್ಞೂ ಹಾಂ ಹ್ಞೂ
ಅದರಂತೆ ಸರ್ ಮೈಸೂರಿನಲ್ಲಿ ಏನು ಯಾವುದು ತುಂಬ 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 ದೂರ ಯಾವುದೂ ಇಲ್ಲ ಸರ್, ಬೆಂಗಳೂರು ಥರ ಇಲ್ಲವೇ ಇಲ್ಲ.
ಹೌದೌದು ಹೌದೌದು, ಆ ಥರ ಇರಲಿಲ್ಲ.
ಅಲ್ಲೊಂದು ಸರ್ಕಲ್ಲು.
ಹಾಂ, ಆ ಕಾಲಕ್ಕಂತೂ ಬಹಳ ಒಂದು ಸುಂದರವಾದ ನಗರ ಅದು.
ಇತ್ತೀಚೆಗೆ ಇದು ಯಾರೋ ಹೇಳಿದ್ದಾರೆ, ಹಾಂ ಹಾಂ ಯಾಕೆ ನೀವು ಯಾವಾಗಲೂ ಮೈಸೂರಿನಲ್ಲೇ ಶೂಟಿಂಗ್ ಮಾಡ್ತೀರಾ ಅಂದಾಗ ಒಬ್ರು ಹೇಳಿದ್ದು, ನೋಡಪ್ಪ ಈ ದಿಕ್ಕಿನಲ್ಲಿ ಹೋದರೆ ಬೃಂದಾವನ ಇದೆ, ಈ ದಿಕ್ಕಿನಲ್ಲಿ ಹೋದರೆ ಅರಮನೆ, ಒಂದು ಸ್ವಲ್ಪ ಈ ದಿಕ್ಕಿನಲ್ಲಿ ಹೋದರೆ ಅರಮನೆ, ಇನ್ನೊಂಚೂರು ಪಕ್ಕಕ್ಕೆ ಹೋದರೆ ಲಲಿತ್ ಮಹಲ್ ಪ್ಯಾಲೇಸು, ಇಲ್ಲಿ ಶ್ರೀರಂಗಪಟ್ಟಣ, ಹಾಂ ಆ ಕಡೆ ನಂಜನಗೂಡು, ಇದು ಎಲ್ಲ ಸಿಗುತ್ತೆ ಅಂತ.
ಹಾಂ, ಚಾಮುಂಡಿ ಬೆಟ್ಟ, ಚಾಮುಂಡಿ ಬೆಟ್ಟ. ಹಾಂ,
ಸರಿ, ನಾನು ಹೋದೆ.
ಹ್ಞೂ
ಹೋಗಿ ಅವ್ರನ್ನ ಭೇಟಿ ಮಾಡಿ ಹೇಳಿದೆ, ಈ ಥರ ಗೌರಿಶಂಕರ್ ಅವರು ಹೇಳಿದರು, ನಿಮ್ಮ ಸಿನಿಮಾದಲ್ಲಿ ಒಂದು ಅವಕಾಶ ನನಗೆ ಸಿಗುತ್ತೆ, ಹೋಗಿ ನಿಮ್ಮನ್ನು ಭೇಟಿ ಮಾಡು ಅಂತ ಹೇಳಿದರು ಅಂತ ಭಗವಾನ್ ಅವ್ರಿಗೆ ಹೇಳಿದೆ, ಎಸ್ ಕೆ ಭಗವಾನ್ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಏನೋ ಕೆಲಸ ಮಾಡ್ತಿದ್ರು ಅಲ್ಲಿ, ಅಲ್ಲೇ ಹತ್ತಿರದಲ್ಲೇ ದೊರೆಯವರು ಅವರು ಮಾಡ್ತಿದ್ದರು.
ಹ್ಞೂ
ಟಕ್ ಅಂತ ಹಿಂಗೆ ತಿರುಗಿ ನನ್ನ ನೋಡಿದರು, ನೋಡ್ಬಿಟ್ಟು ಮುಗುಳ್ನಾಗೆ ಬೀರಿದ್ರು ಸರ್ ಅವರು, ದೊರೆಯವರು.
ದೊರೆಯವರು. ಹ್ಞೂ ಹ್ಞೂ
ಇವರಿನ್ನೂ ಯೋಚನೆ ಮಾಡ್ತಾಯಿದ್ರು ಏನು ಉತ್ತರ ಕೊಡಬೇಕು ಅಂತ.
ಹ್ಞೂ ಹ್ಞೂ
ದೊರೆಯವರು ಹೇಳಿದ್ರೆ, ಚೆನ್ನಾಗಿದ್ದಾನೆ ಹುಡುಗ, ಗೌರಿಶಂಕರ್ ಕಳಿಸಿದಾನೆ ಅಂದಮೇಲೆ ಎರಡು ಮಾತು ಎರಡನೇ ಮಾತು ಇಲ್ಲವೇ ಇಲ್ಲ, ಬರಲಿ ಮಾಡಲಿ ಅಂತ ಹೇಳಿದರು.
ಹ್ಞೂ
ಇವರು ಅವರು ನೋಡಿದ್ರು, ದೊರೆಯವ್ರಿಗೆ ಮಾಡಲಿ ಅಂದರೆ ಯಾವ ಪಾತ್ರ ಕೊಡ್ತಾರೆ ಇವರಿಗೆ ಅಂತ.
ಹ್ಞೂ ಹ್ಞೂ
ಆಮೇಲೆ ದೊರೆಯವ್ರು ಹೇಳಿದ್ರು, ಮೋಹನ್ ಜೊತೆ ಇದೆಯಲ್ಲ ಆ ಪಾತ್ರ ಇವ್ರು ಮಾಡ್ಬೋದಲ್ಲ, ಕೋಕಿಲಾ ಮೋಹನ್ ಜೊತೆ, ಹಾಂ ಅಲ್ಲಿ ಸೇರಿಸ್ಬಿಡಿ ಅಂತ.
ಕೋಕಿಲಾ ಮೋಹನ್ ಜೊತೆ.
ಇನ್ನು ಬೇರೆಯವರು ಬಂದಿದ್ದರು, ಅವ್ರನ್ನೂ ಎಲ್ಲ ಆಡಿಷನ್ ಎಲ್ಲ ಮಾಡಿದರು.
ಹ್ಞೂ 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 ಹ್ಞೂ
ನನಗೂ ಆಡಿಷನ್ ಅಂದ್ಬಿಟ್ಟು ಅಲ್ಲೇ ದೇವಿ, ಉಡುಪಿ ಜಯರಾಮ್ ಎಲ್ಲ ಇದ್ದರು.
ಹ್ಞೂ ಹ್ಞೂ
ಡ್ಯಾನ್ಸ್ ಬರುತ್ತಾ ಅಂತ ಕೇಳಿದ್ರು. ಡ್ಯಾನ್ಸ್ ಅಂತ ಏನು ಕಲ್ತಿಲ್ಲ, ಬಟ್ ಸುಮ್ಮನೆ ನನ್ನ ಮನಸ್ಸಿಗೆ ಬಂದಂಗೆ ಹುಚ್ಚಾಪಟ್ಟೆ ಕುಣಿತೀನಿ ನಾನು.
ಹ್ಞೂ
ಈಗ ನಮ್ಮ ಅಪ್ಪ ಹೇಳೋರು, ಏನು ತಿಕ್ಕಲ್ ತಿಕ್ಕಲಂಗೆ ಹುಚ್ಚಾಪಟ್ಟೆ ಕುಣಿತೀಯ ನೀನು, ಡ್ಯಾನ್ಸ್ ಅಂದರೆ ನೀನು ನೀನು ಹೆಂಗೆ ಮಾಡಿದ್ರೆ ಅದು ಡ್ಯಾನ್ಸಾ?
ಹಾಂ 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 ಹಾಂ
ಅದನ್ನು ಕಲ್ತಿರಬೇಕು ಡ್ಯಾನ್ಸ್ನ.
ಹ್ಞೂ ಹ್ಞೂ
ಡ್ಯಾನ್ಸು ಶಾಸ್ತ್ರೀಯವಾಗಿ ಕಲಿಬೇಕು ಭರತನಾಟ್ಯಂನ. ಈಗಿನ ಡ್ಯಾನ್ಸೆಲ್ಲ ಆಗಿ ಯಾರಿಗೂ ಗೊತ್ತಿರಲಿಲ್ಲ ಸರ್, ಅದು ಅದರ ಹೆಸರುಗಳು ಹೇಳ್ತಾ ಇರಲಿಲ್ಲ.
ಹ್ಞೂ
ಕಲಿಬೇಕು ಸುಮ್ಮನೆನಾ, ನೀನೇನು ಉದ್ದ ಇಲ್ಲ ಏನಿಲ್ಲ, ನೀನೇನು ಭರತನಾಟ್ಯ ಮಾಡ್ತೀಯ? ಭರತನಾಟ್ಯ ಮಾಡ್ಬೇಕಾದ್ರೆ ಆಜಾನುಬಾಹುವಾಗಿರಬೇಕು ಅವನು, ಲಕ್ಷಣವಾಗಿರಬೇಕು. ನೀನೇನು ಮುಖಲಕ್ಷಣ ಇದೆ ನಿನಗೆ, ನಿನ್ನ ಲಕ್ಷಣ ಏನಿಲ್ಲ ಮುಖದಲ್ಲಿ ಅಂತೆಲ್ಲ ಹೇಳಿದರು. ಸರಿ, ಆಮೇಲೆ ಅಲ್ಲಿ ಹಾಡು ಹಾಕ್ಸಿದ್ರು ಸರ್, ಯಾವುದೋ ಒಂದು ಹಾಡು. ನಾನು ಇಷ್ಟ ಬಂದಂಗೆ ಹುಚ್ಚು ಹುಚ್ಚಾಗಿ ಕಿತ್ತೋಗೋ ಹಂಗೆ ಕುಣಿದಾಡ್ಬಿಟ್ಟೆ sir.
ಹ್ಞೂ ಹ್ಞೂ ಹ್ಞೂ
Okay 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 ನಿಲ್ಲಿಸು ನಿಲ್ಲಿಸು ಅಂತ ಇವರು ಜಯರಾಮ್ ಅವರು.
ಹಾಂ
ಯಾಕೆಂದರೆ ಅಷ್ಟು ಕೆಟ್ಟದಾಗಿ ಡ್ಯಾನ್ಸ್ ಮಾಡೋದನ್ನ ಅವರೆಲ್ಲೂ ನೋಡೇ ಇಲ್ಲ ಸರ್, ಎಲ್ಲ ಕಲ್ತು ಬಂದವ್ರನ್ನ ಡ್ಯಾನ್ಸ್ ಮಾಡೋದು.
ಹ್ಞೂ
ನಾನು ಸುಮ್ಮನೆ ನಾನು ಮಾಡಿದ್ದೆ ಡ್ಯಾನ್ಸು ಅಂತ ಮಾಡಿದರೆ ದೇವಿಯವರಂತೂ ಆ ಕಡೆ ತಿರ್ಕೊಂಡು ನಗ್ತಾ ಇದ್ದಾರೆ, ಅವ್ರ ಸಹಾಯಕರು ಆ ಕಡೆ.
ಹ್ಞೂ
ಆದರೆ ಅವರೆಲ್ರಿಗೂ ಇಷ್ಟ ಆಗಿದ್ದೇನೆಂದರೆ ನನ್ನಲ್ಲಿರೋ ಆಸಕ್ತಿ ಮಾಡು ಅಂದ ತಕ್ಷಣ ನಾನು ಮಾಡಿದೆ, ಯಾವ ಸಂಕೋಚ, ಇಷ್ಟೊಂದು ಜನ ಇದ್ದಾರೆ ಇವರೆದುರಿಗೆ ನಾನು ಹೆಂಗೆ ಕೋತ್ಕೋತಿ ಥರ ಆಡಲಿ ಅಂತ ಆಡಿದೆ, ಕೋತ್ಕೋತಿ ಥರನೇ ಆಡಿದ್ನಲ್ಲ ಆಯಿತು ಅಂತ ಅದರಲ್ಲಿ ತೊಗೊಂಡ್ರು. ಆಮೇಲೆ ಅದರಲ್ಲಿ ಒಬ್ಬರು ಕಲಾವಿದರು ಬರಬೇಕಾಗಿತ್ತು ಒಂದು ಪಾತ್ರಕ್ಕೆ.
ಹ್ಞೂ
ಅವರು ಇನ್ನೊಂದು ಸಿನಿಮಾದಲ್ಲಿ ಇನ್ನೊಂದು ಕಡೆ ಬ್ಲಾಕ್ ಆಗಿಬಿಟ್ಟಿದ್ರು ಡೇಟ್ಸು.
ಹ್ಞೂ ಹ್ಞೂ ಹ್ಞೂ
ಸರಿ, ಇಲ್ಲ ಏನು ಮಾಡ್ತಾರೆ, ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ರು. ಅಲ್ಲಿ ನೋಡಿದರು ದೊರೆ ಬ ದೊರೆಯವರು, ಏ ಬರ್ತಾ ಇದ್ದಾನೆ ನೋಡು ಅಂತೆ. ಭಗವಂತಿರು ನೋಡಿ ಎಲ್ಲಿ ಬರ್ತಾ ಇದ್ದಾನೆ, ಇಲ್ವಲ್ಲ ಅಂದರು. ಅವನು ಯಾರು ಅಂದರು, ಅವನು ಪ್ರಣಯಮೂರ್ತಿ. ಅವನ ಕೈಲೇ ಮಾಡಿಸ್ಬಿಡೋಣ ಬಿಡಿ, ಪಾತ್ರನ ಕರೆಕ್ಟಾಗಿದ್ದಾನೆ ಅವನು, ಕಾಮಿಡಿಗೆ ಚೆನ್ನಾಗಿ ಸೂಟ್ ಆಗ್ತಾನೆ ಅವನು ಅಂತ ಅವ್ರು ಹೇಳ್ಬಿಡೋದು, ಆಗಲೇ ಜಡ್ಜ್ ಮಾಡಿಬಿಡೋದ ನನ್ನ.
ಹ್ಞೂ ಹ್ಞೂ
ಹೌದಾ ದೊರೆ, ನೀವು ಹೇಳಿದ್ಮೇಲೆ ಆಯಿತು, ಸರಿ ಬನ್ನಿರಿ ಇಲ್ಲಿ ಪ್ರಣಯಮೂರ್ತಿ, ಜಾಸ್ತಿ ಬಟ್ಟೆಗಳು ತಂದಿದ್ದೀರೇನ್ರಿ ಸಾರ್? ಎಷ್ಟು ತಂದಿದ್ಯಾ ಸರ್? ಹನ್ನೆರಡು ಶರ್ಟು ಆರು ಪ್ಯಾಂಟು ತಂದಿದ್ದೀನಿ, ಎಲ್ಲ ಸೀನಲ್ಲೂ ಬದಲಾಯಿಸ್ರಿ ನೀವು ಅಂತ ನನಗೆ ಅಲ್ಲೇ ಒಂದು ಸ್ಯಾಂಕ್ಷನ್ ಮಾಡಿಬಿಟ್ರು ಸರ್ ದೊರೆಯವರು. ಇಲ್ಲಿ ತೊಗೊಂಬನ್ನಿ ನೋಡೋಣ ಅಂತಂದ್ಬಿಟ್ಟು ನೋಡ್ತಾರೆ ಸರ್, ಒಂದೊಂದು ಹೆಂಗಿದೆ ಸರ್ ಬಟ್ಟೆಗಳು, ಈ ಥರ ಎಲ್ಲ ಎಲ್ರಿ ಸಿಕ್ತು ನಿಮಗೆ, ಇದೇನ್ರಿ ನಿಮ್ಮ ಐಡಿಯಾಗಳಿದು, ಇಷ್ಟು ಚೆನ್ನಾಗಿರೋ ಬಟ್ಟೆಗಳೆಲ್ಲ ತಂದ್ಬಿಟ್ಟಿದ್ದೀರಲ್ರಿ ಅಂತಂದರೆ ಎಲ್ಲರೂ ಪ್ಲೇನ್ ಕಲರ್ ಹಾಕ್ತಾರೆ. ನನ್ನ ಅದ್ರ ಮೇಲೆಲ್ಲ ನನಗೆ ಮಫತ್ಲಾಲ್ ಗ್ರೂಪ್ ಅಂದರೆ ತುಂಬ ಇಷ್ಟ.
ಹ್ಞೂ ಹ್ಞೂ
ನಮ್ಮಪ್ಪ ಅದೆಲ್ಲ ಬಿಡ್ತಾ ಇರಲಿಲ್ವಲ್ಲ, ನಂಗೆ ತುಂಬ ಇಷ್ಟ ಆಯ್ತಲ್ಲ. ನಾನು ದುಡಿಯೋಕ್ಕೆ ಶುರು ಮಾಡಿದಾಗ ನಾನು ಮಾಡಿದ ಕತೆ ಎಲ್ಲ ನಮ್ಮಪ್ಪ ಏನೇನು ಹೇಳಿದ್ರು ಎಲ್ಲ ಉಲ್ಟಾನೇ ಜಾಸ್ತಿ ಮಾಡಿ ಉಲ್ಟಾನೇ ಜಾಸ್ತಿ ಮಾಡಿದ್ದು.
ಉಲ್ಟಾ ಮಾಡಿದ್ದೆ. ಹಾಂ
ಸರಿ, ಒಂದೊಂದು ಸೀನ್ಗೂ ಒಂದೊಂದು ಬಟ್ಟೆ ಹಾಕಿ ಎಲ್ಲ ಮಾಡಿ ಭಲೇ ಖುಷಿ. ಏನು ನಾನು ತಾ ಆಕಾಶಕ್ಕೆ ಹೋಗ್ಬಿಟ್ಟೆ ಸರ್, ನಾನು ಮುಟ್ಬಿಟ್ಟೆ, ನಾನು ಕಲಾವಿದ ಆಗಿಬಿಟ್ಟೆ, ನಾನು ಫಿಲಮ್ ಆ್ಯಕ್ಟ್ರ್ ಆಗಿಬಿಟ್ಟೆ, ಇನ್ನೇನು ನನಗೆ ಅಶೋಕ್ ಹೋಟ್ಲು ಕೆಲಸ ಇನ್ನು ಮುಂದಕ್ಕೆ ಬೇಕಿಲ್ಲ.
ಹ್ಞೂ ಹ್ಞೂ
ಆವಾಗ ಅಶೋಕ್ ಹೋಟ್ಲು ಕೆಲಸ ಬಿಡೋಕ್ಕೆ ರೆಡಿ ಇರಲಿಲ್ಲ, ಸೆಕ್ರೆಟ್ರಿ ಆಗು ಅಂದಾಗ.
ಹ್ಞೂ
ಈಗ ಗಾಳಿ ಮಾತಲ್ಲಿ ಮಾಡಿದಾಗ ಖುಷಿಯಾಗ್ಬಿಟ್ಟಿತ್ತು ನನಗೆ ಸಿನಿಮಾ.
ಹ್ಞೂ ಹ್ಞೂ
ಏನು ಅಕ್ಕಪಕ್ಕದ ಮನೆಯವರೆಲ್ಲ ನೋಡ್ಬಿಟ್ಟು ಬಂದು ನಮ್ಮ ಅಪ್ಪನಿಗೆ ಹೇಳೋದು, ಏನು ರಾಮಾಚಾರ್ಯ ನಿಮ್ಮ ಮಗ ಫಿಲಮ್ ಆ್ಯಕ್ಟ್ರ್ ಆಗ್ಬಿಟ್ಟ, ನಾವು ಗಾಳಿ ಮಾತು ನೋಡಿದ್ವಿ, ತುಂಬ ಚೆನ್ನಾಗಿತ್ತು ತುಂಬ ಚೆನ್ನಾಗಿತ್ತು ಅಂತ.
ಹ್ಞೂ ಹ್ಞೂ
ನಮ್ಮ ತಂದೆನೂ ಬಂದಿದ್ದರು, ಪ್ರಭಾ ಟಾಕೀಸ್ನಲ್ಲಿ ನೋಡಿದರು.
ಹ್ಞೂ
ಇಂಟ್ರೋಲ್ನಲ್ಲಿ ನಾನು ಮನೆಗೆ ಹೋಗ್ತಾಯಿದ್ದೀನಿ, ನಮ್ಮ ಅಮ್ಮನಿಗೆ ಹೇಳಿದ್ರು, ಬರೋಂಗಿದ್ರೆ ನೀನು ಬಾ, ಇಲ್ಲಾಂದರೆ ನೀವಿಬ್ಬರು ಬೇರೆ ಬನ್ನಿ, ನಾನು ಹೋಗ್ತಾಯಿದ್ದೀನಿ ಅಂತ.
ಹ್ಞೂ ಹ್ಞೂ
ಯಾಕೆ ಅಂದರೆ ಕಾಲೇಜ್ನಲ್ಲಿ ಓದಬೇಕಾದನ್ನ ತೋರಿಸ್ಬೇಕೇ ಹೊರತು ಹುಡುಗಿರನ್ನ ಚುಡಾಯಿಸೋದು ಅದು ಇದು ಬರೀ ಈ ಇದೆಲ್ಲ ಅವ್ರಿಗೆ ಸಹಿಸ್ಕೊಳ್ಳೋಕ್ಕಾಗಲಿಲ್ಲ.
ಹಾಂ
ಕಾಲೇಜ್ ಇರೋದು ವಿದ್ಯೆ ಕಲಿಯೋಕ್ಕೆ, ಈ ಕೆಲಸ ಕಲಿಯೋಕ್ಕಲ್ಲ. ನಾನು ಮಾಡಿದ್ದ ಆ ಪಾತ್ರ ತಾನೇ.
ಹ್ಞೂ
ಆಮೇಲೆ ಇನ್ನೊಂದು ಸತಿ ಮಡ್ರಾಸ್ನಲ್ಲಿ ಪೂರ್ತಿ ನೋಡಿದಾಗ ನಮ್ಮಪ್ಪ ಎರಡನೇ ಭಾಗನೂ ಚೆನ್ನಾಗಿದೆ ಅಂತ ಆಗ ಒಪ್ಕೊಂಡ್ರು. ಬಟ್ ಆವಾಗ ಮಟ್ಟಿಗೆ ನಮ್ಮಪ್ಪನಿಗೆ ನನ್ನನ್ನು ಆ ರೀತಿ ನೋಡೋಕ್ಕೆ ಅವ್ರಿಗೆ ಇಷ್ಟ ಇರಲಿಲ್ಲ. ಇದು ತುಂಬ ಇದೆ ಸರ್.
ಹಾಂ ಹ್ಞೂ
ನಾನು ನಿಜ ಜೀವನದಲ್ಲಿ ಒಳ್ಳೆಯವನಾದರೆ ತೆರೆ ಮೇಲೂ ಒಳ್ಳೆಯವನೇ ಆಗಬೇಕಾ?
ಹಾಂ
ನಾನು ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದರೆ ಎಷ್ಟು ಜನ ಬೈತಾರೆ ಸರ್ ನನಗೆ. ಅವನೇ ನನ್ನ ಗಂಡ ಕ್ಯಾರೆಕ್ಟರ್ ಮಾಡಿದ ಮೇಲೆ ಬೈದಿರೋರು ಉಗ್ದಿರೋ ಹೆಂಗಸರುಗಳೆಲ್ಲ ಇದ್ದಾರೆ. ಥೂ, ನಿಮಗೇನ್ರಿ ಬಂತು ಇಂಥ ಕ್ಯಾರೆಕ್ಟರ್ ಮಾಡಿದ್ದೀರ ನೀವು, ನಮ್ಗೆ ಇಡಿಸ್ತಾ ಇಲ್ಲ ರೀ ನೀವು ಈ ಥರ ಎಲ್ಲ ಮಾಡಿದ್ದು, ಮಾಡಬೇಡ್ರಿ ಇಂಥದ್ದೆಲ್ಲ, ಬರಬೇ ಬರಬೇಡ್ರಿ ನಮ್ಮ ಮನೆಗೆ ಅಂತ.
ಹ್ಞೂ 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 ಹ್ಞೂ
ನಾನು ಇನ್ನೊಂದು ಬೇರೆ ಹಿಂದೂ ಅಲ್ಲದೆ ಬೇರೆ ಒಂದು ಕ್ಯಾರೆಕ್ಟರ್ ಮಾಡಿದಾಗ ಮನೆ ಬಾಗಿಲಿಗೆ ಹಾಕ್ಕೊತಾ ಇದ್ರು, ದೂರದಲ್ಲಿ ನಾನು ಬರ್ತಿರೋದು ನೋಡಿದ್ರು.
ಓಹೋ. <laughs>
ಅಷ್ಟು ಅಂದರೆ ಆ ಪಾತ್ರಕ್ಕೆ ಜೀವ ತುಂಬ್ತಾ ಇದ್ದೆ. ಬಟ್ ಇಲ್ಲಿ ನನ್ನ ಜೀವ ಇಲ್ಲಿ ಹೋಗೋದು, ನೆಗೆಟಿವ್ ಕ್ಯಾರೆಕ್ಟ್ರು ಬೇರೆ ಥರ ಎಲ್ಲ ಮಾಡಿದಾಗ ಜನಗಳಿಗೆ ಅದೇನೋ ಒಂದು ಇಂಪ್ರೆಷನ್ ಬಂದ್ಬಿಡುತ್ತೆ ಸರ್.
ಹಾಂ ಹಾಂ ಹ್ಞೂ
ಒಳ್ಳೆ ನಾನೇ ಇನ್ನೊಬ್ಬ ಕಲಾವಿದನಿಗೆ ಅರುಣ್ ಸಾಗರ್ಗೆ ಒಂದು ಸಿನಿಮಾದಲ್ಲಿ ಸಿಗರೇಟ್ನಲ್ಲಿ ಹಿಂಗೆ ಸುಡ್ತಾನೆ ಹೆಂಗಸ್ಗೆ, ಅವ್ರ ಹೆಂಡ್ತಿಗೆ ಹೇಳ್ಬಿಟ್ಟೆ, ನಾನು ಇಷ್ಟು ದಿವಸ ಒಳ್ಳೆಯವನು ಅಂದ್ಕೊಂಡಿದ್ದೆ, ಇದೆ ಇಲ್ಲಿ ಒಳಗಡೆ ಇದೆ, ಒಳಗಡೆ ಇಲ್ಲದೆ ಇಷ್ಟು ಚೆನ್ನಾಗಿ ಇಷ್ಟಿದಾಗಿ ಬರಲ್ಲ ಆ ಪಾತ್ರ ಅಂತ.
ಹ್ಞೂ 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 ಹ್ಞೂ
ಇಲ್ಲ ರೀ, ಅದು ಅಭಿನಯ ರೀ, ನೀವು ಕಲಾವಿದರಾಗಿ ಏನ್ರಿ ನಿಮ್ಮ ಹುಚ್ಚು ನಿಮ್ಮದು, ಥೂ, ಎಲ್ಲಾದರೂ ನಮ್ಮ ಯಜಮಾನ್ರಿಗೆ ಹಂಗೆ ಹೇಳ್ಗಿಳ್ಬಿಟ್ಟಿರ ನೀವು, ಪಾಪ ಆಮೇಲೆ ಬೇಜಾರು ಮಾಡ್ಕೊಂಬಿಟ್ಟಾರ ಅವರು.
ಹಾಂ ಹಾಂ ಹ್ಞೂ
ಏನು ನಿಮಗೆ ಅಭಿನಯ ಅಂತ ಗೊತ್ತಾಗಲ್ವ ಅದು?
ಹ್ಞೂ
ಏನು ನಮ್ಮ ನನ್ನ ಹತ್ರ ಬಂದು ನಮ್ಮ ಯಜಮಾನ್ರ ಬಗ್ಗೆನೇ ನನಗೆ ಗೊತ್ತಿಲ್ಲದಿರೋ ವಿಷಯ ಹೇಳ್ದಂಗೆ ಹೇಳ್ತಿರಲ್ರಿ ನೀವು. ಅದು ಅಭಿನಯ ರೀ, ಅದು ಅದು ಆ ಪಾತ್ರ ರೀ, ಅದಕ್ಕೆ ಬೇಕಿತ್ತು ರೀ, ಅದರಿಂದನೇ ಆ ಪಾತ್ರ ಅಷ್ಟು ಚೆನ್ನಾಗಿ ಬಂದಿರೋದು. ಪಾತ್ರ ಚೆನ್ನಾಗಿ ಬಂದಿರಲಿ, ನನಗನ್ನಿಸ್ತಾ ಇದೆ ಅವನ ಒಳಗಡೆ ಇದೆ ಅದು, ಆ ಕ್ರೌರ್ಯ, ಆ ಇದೆಲ್ಲ ಆ ಮುಖದಲ್ಲಿ ಎಲ್ಲ ಕಾಣ್ ತಿರುಗಿ ನಿಮ್ಗೆ ಹೇಳೋಕ್ಕಾಗಲ್ಲಪ್ಪ, ಹೇಳ್ತಾ ಇದ್ದೀನಿ ಅದನ್ನು ಅಭಿನಯ ಅಂತ.
ಹ್ಞೂ
ನೀವು ನೋಡಿದರೆ ಕ್ರೌರ್ಯ ಅವನಲ್ಲಿದೆ, ಆ ಕಚಡ ಬುದ್ಧಿ ಅವನಲ್ಲಿದೆ, ಆ ಕೇಡಿ ಅವನು. ಸದ್ಯ ನೀವು ಬಂದು ನನ್ನ ಹತ್ರ ಹೇಳಿದ್ರಿ, ನನಗೆ ನಮ್ಮ ಯಜಮಾನ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ, ನಮಗೆ ಗೊತ್ತು ಅವ್ರು ಏನು ಅಂತ, ಅವ್ರಿಗೆ ನಾನೇನು ಅಂತ ಗೊತ್ತು. ನೀವು ಮಧ್ಯೆ ಬೇರೆ ಹುಳಿ ಹಿಂಡಕ್ಕೆ ಬರಬೇಡಿ, ಬೇಕಾದ್ರೆ ಇನ್ನು ಸ್ವಲ್ಪ ದಿವಸ ಆದಮೇಲೆ ನಿಮಗೇ ಅರ್ಥ ಆಗ್ಬೋದು, ಆಗ ನೀವು ಕ್ಷಮಾಪಣೆ ಕೇಳ್ಕೊತೀರ ನನ್ನ ಹತ್ರ ಅಂತ ಹೇಳಿದರು. ಕ್ಷಮಾಪಣೆ ಕೇಳಿದ್ದು ಉಂಟು. ಆಮೇಲೆ ಇವನ ಹತ್ರ ಹೋಗಿ ಕೇಳಿದೆ, ಏನು ನಿಜವಾಗ್ಲೂ ಒಂದು ಸ್ವಲ್ಪನೂ ನಿನಗೆ ಆ ಕೇಡಿಗೆ ಬುದ್ಧಿ ಇಲ್ವಾ ನಿನಗೆ, ಅದನ್ನು ನೀನು ಬರೀ ಅಭಿನಯನ ಮಾಡಿದ್ದು ಇಲ್ಲ ನಿನ್ನೊಳಗೂ ಒಬ್ಬ ಕ್ರೂರಿ ಇದಾನು ಅಂತ, ಥೂ ನಿನ್ನ ಏ ಇನ್ಯಾರ ಹತ್ರ ಆದ್ರೂ ಹೋಗಿ ಯಾವ ಥರ ಹಿಂಗೆ ಹೇಳ್ಗೇಳ್ಬಿಟ್ಟು ಆಮೇಲೆ ಕಪಾಲಿಗೆ ನಾಲ್ಕು ಬಾರಿಸಿ ಉಗ್ದಾರು ಕ್ಯಾಕರ್ಸಿ, ಅದೆಂಗೋ ನಾವೇನು ತೆರೆ ಮೇಲೆ ಮಾಡಿದ್ರು ಅದೆಲ್ಲ ನಮ್ಮ ನಿಜ ಜೀವನದಲ್ಲೂ ಅದೇ ಇರುತ್ತಾ?
ಹ್ಞೂ ಹ್ಞೂ ಹ್ಞೂ
ಇಲ್ಲ ಕಣೋ, ನಾ ಶ್ರೀಮಂತನ ಪಾತ್ರ ಮಾಡ್ತೀನಿ, ಆ ಗತ್ತು ತೋರಿಸ್ತೀನಿ, ಎಲ್ಲ ತೋರಿಸ್ತೀನಿ, ಹಂಗನ್ಬಿಟ್ಟು ನಾನು ರಿಚ್ ಮ್ಯಾನ, ನಾ ನಾನು ಮನೆಗೆ ಹೋಗೋವಾಗ ನಾನು ಬಂದಾಗ ಹೆಂಗೆ ಹೋಗಿರ್ತೀನೋ ಹಂಗೆ ಹೋಗ್ತಾ ಇರ್ತೀನಿ, ನಿನಗಿಂತ ಉದಾಹರಣೆ ಬೇಕಾ, ನಿನಗಿಂತ ಉದಾಹರಣೆ ಬೇಕಾ ಅಂತ ಅವರು ಹೇಳಿದರು arunsagar ಅವರು.
ಹ್ಞೂ
ಅದೇ ಇದು ಮಠ ಪಿಕ್ಚರ್ದಲ್ಲಿ ಭಿಕ್ಷುಕನ ಪಾತ್ರ ಸಿಗ್ಬೇಕಾದ್ರೆ ಅವರೇ ಕಾರಣ ಅಂತ ಹೇಳಿದ್ನಲ್ಲ, ಆ ಥರ.
ಹಾಂ, ಹೇಳಿದ್ರಿ ಹೇಳಿದ್ರಿ ಕರೆಕ್ಟ್. ಅಲ್ಲ, ನಿಮ್ಮ ಮಾತುಗಳನ್ನು ಕೇಳ್ತಾ ಇದ್ದರೆ ನನಗೆ ಆ ಕಪ್ಪು ಬಿಳುಪು ಯುಗದಲ್ಲಿ ನಮ್ಮ ಡಿ ಕೆ ಮಾಧವರಾಯರು ವಿಲನ್ ಪಾತ್ರ ಮಾಡ್ತಾಯಿದ್ರೆ ಅವರು ರೋಡಲ್ಲಿ ಹೋಗ್ತಾ ಇದ್ದರೆ ಬೈತಾ ಇದ್ರಂತೆ.
ಹೌದು,
ಹಿಂದೆ ರಂಗಭೂಮಿಲೂ ಅಷ್ಟೇ, ರಂಗಭೂಮಿಲಿ ನೀವು ವಿಲನ್ ಪಾತ್ರಗಳನ್ನು ಮಾಡ್ತಾ ಇದ್ರಲ್ಲ, ಅವರು ಒಂದು ಊರಲ್ಲಿ ಕ್ಯಾಂಪ್ ಹಾಕಿರ್ತಾಯಿದ್ರು, ಅಲ್ಲಿ ಒಂದಷ್ಟು ದಿವಸ ಪಾತ್ರಗಳನ್ನು ಮಾಡೋರು.
ಹಾಂ,
ಬೆಳಗಿನ ಹೊತ್ತು ಅವರು ಪೇಟೆ ಗೀಟೆಲ್ಲಿ ಹೋಗಲೇಬೇಕು, ಬೀಡಿ ಸಿಗರೇಟು ಅದು ಇದಕ್ಕೆಲ್ಲ ಬೈಯೋರಂತೆ ಜನ.
ಹೌದು ಹೌದು, ಹಾಂ.
ಥೂ ನೋಡೋ ಇವನು ಮನೆ ಮುರುಕ ಹಾಳ ಮನೆ ಹಾಳ ಬರ್ತಾ ಇದ್ದಾನೆ ನೋಡು ಅಂತ ಎರಚ್ತಾ ಇದ್ರು ಹೌದು ಹೌದು ಹೌದು.
ಯಾಕೆ ಕೆಲವರು ಹಿಂಗೆ ಮಣ್ಣು ತೆಗೆದು ಹಿಂಗೆ ಎರಚ್ತಾರೆ ಸರ್, ಹಿಂಗೆ ಹಿಂಗಿರುತ್ತಾರೆ
ನಮ್ಮ ವಜ್ರಮುನಿಯವರಿಗೆ ಪಾಪ ಎಲೆಕ್ಷನ್
ಅದನ್ನ ನಾನೇ ಹೇಳಲಿಲ್ಲ, ನಾನು ತಡ್ಕೊಂಡಿದ್ದೆ ಅಷ್ಟೊತ್ತಿಂದ. ನಾನು ಹಾಂ
ಎಲೆಕ್ಷನ್ ನಿಂತ್ಕೊಂಡು ಬಸವನಗುಡಿಲಿ ಓಟ್ ಕೇಳಕ್ಕೆ ಹೋದರೆ ಅಯ್ಯಯ್ಯ ಮನೆ ಬಾಗಿಲಾಕೋತಾ ಇದ್ರಂತೆ ಹೆಂಗಸರು. ಕೊನೆಗೆ ಪಾಪ ಅವರು ತಮ್ಮ ಹೆಂಗಸ್ರನ್ನ ಜೊತೆಲಿ ಕರ್ಕೊಂಡೋಗಿ, ಇದೆಲ್ಲ ತೆರೆ ಮೇಲೆ ಮಾತ್ರ ಇವರು ವಿಲನ್ನು, ನಿಜ ಜೀವನದಲ್ಲಿ ಆ ಥರ ಅಲ್ಲ ಇವರು, ದಯವಿಟ್ಟು ಓಟ್ ಕೊಡಿ ಅಂತ ಕೇಳ್ಕೋಬೇಕಾದಂಥ ಪರಿಸ್ಥಿತಿ ಬಂತು.
ಹಾಂ
ಈ ಗಾಳಿ ಮಾತು ಆದಮೇಲೆ ಮತ್ತೆ ಮುನಿಯನ ಮಾದರಿ ಸಿನಿಮಾದಲ್ಲೂ ಮಾಡಿದ್ರಿ ನೀವು.
ಹೌದು,
ಅಲ್ಲೂ
ಮೋಹನ್ನ ಮೋಹನ್ ಕೋಕಿಲಾ ಮೋಹನ್ ಅವ್ರ ಜೊತೆನೆ ಸಹಪಾಠಿ.
ಕೋಕಿಲಾ ಮೋಹನ್ ಇದ್ದರು.
ಅವನ್ನ ಕೆಡಿಸೋದು ನಾನು ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಕೆಡ್ಸೋದು ಅಂದರೆ ಕೆಟ್ಟ ದಾರಿಗೆ ಎಳ್ಕೊಂಡು ಹೋಗೋದು.
ಹಾಂ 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 ಹ್ಞೂ ಹ್ಞೂ
ಅಲ್ಲೂ ಬಟ್ಟೆ ಎಲ್ಲ ಚೆನ್ನಾಗಿ ಹಾಕಿದ್ದೀನಿ ಸರ್. ಅಲ್ಲಿ ಇನ್ನೂ ಇದಕ್ಕಿನ್ನ ಸ್ವಲ್ಪ ಅಲ್ಲಿ ಇದ್ದಿದ್ದು ಒಂದು ಎರಡು ಸೀನೇನೋ ಇಸ್ಪೀಟ್ ಆಡೋದು ಕಲ್ಸ್ಕೊಡೋದು ಒಂದು, ಇನ್ನೊಂದೇನೋ ಅವನಿಗೆ ಕೆಟ್ಟ ದಾರಿಗೆ ಎಳೆಯೋದು.
ಹೌದು ಹೌದು. ಹ್ಞೂ ಹ್ಞೂ
ಅಲ್ಲೂ ಒಳ್ಳೆ ಬಟ್ಟೆ ಎಲ್ಲ ಹಾಕಿದೆ.
ಹ್ಞೂ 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 ಹ್ಞೂ
ದೊರೆಗಂತೂ ಖುಷಿ ಸರ್, ಹೇ ಒಳ್ಳೆ ಕಲಾವಿದ ಕಣೆಯ ನೀನು, ನಿನ್ನ ಏನೇ ಎಷ್ಟೊಂದು ನಿನಗೆ ಅತೀವವಾದ ಆಸಕ್ತಿ ಇದೆ, ಇದು ಇರಬೇಕಾದ್ದು ಸಹಜ, ಇದು ಅಂಥವರೇ ಬೇಕು ನಮಗೆ.
ಹ್ಞೂ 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 ಹ್ಞೂ
ಮುಂದಕ್ಕೆ ಬರ್ತೀಯ ಕಣೆಯ ಮುಂದಕ್ಕೆ ನೀನು.
ಹ್ಞೂ
ಆದರೆ ಕೆಲಸ ಇದೆ ನಿನಗೆ, ವೃತ್ತಿ ಇದೆ, ಅದನ್ನು ನೀನು ಯಾವತ್ತೂ ಕಡೆಗಣಿಸ್ಬೇಡ. ಹೊಟ್ಟೆಪಾಡ್ಗದಿಟ್ಕೋ, ನಿನ್ನ ಸಂತೋಷಕ್ಕೆ, ಆತ್ಮತೃಪ್ತಿಗೆ, ಹೊರಗಡೆ ಎಲ್ಲ ಜನ ನಿನ್ನ ಮೆಚ್ಚಕ್ಕೆ, ಕೊಂಡಾಡೋಕ್ಕೆ ಅದನ್ನು ಇಲ್ಲಿಟ್ಕೋ.
ಹ್ಞೂ ಹ್ಞೂ
ನೋ ಡೌಟ್ ನಿನಗೆ ಅಶೋಕ ಹೋಟ್ಲಲ್ಲೂ ಮೆಚ್ಚುತ್ತಾ ಇದ್ದಾರೆ, ಕೊಂಡಾಡ್ತಾ ಇದ್ದಾರೆ, ಅದು ನನ್ನ ಕಿವಿಗೆ ಬಿದ್ದಿದೆ.
ಹ್ಞೂ
ಏನೋ ನಿನ್ನ ಭಗವಂತ ಒಂಥರ ವಿಭಿನ್ನವಾಗಿ ಸೃಷ್ಟಿ ಮಾಡಿದ ಅನ್ಕಣೋ, ಅದೇ ಕಾಣುತ್ತೆ ನನ್ನ ಕಣ್ಣಿಗೆ.
ಹ್ಞೂ
ನಾನು ನೂರು ಜನ ನೋಡಿದ್ರು ಅವರನ್ನೆಲ್ಲ ಮರಿಬೋದು ನಾನು, ಅವರೆಲ್ಲ ಒಂಥರ ನೀನು ಮಟ್ಟಿಗೆ ಪ್ರತ್ಯೇಕ ಕಣೋ, ಎಲ್ರಿಗಿನ್ನ ವಿಭಿನ್ನ.
ಹ್ಞೂ
ನೀನು ನಂಬೋಕ್ಕೆ ಆಗಲ್ವಲ್ಲೋ, ನೀನು
ಹಾಂ
ನನ್ನನ್ನು ನಂಬೋಕ್ಕಾಗಲ್ವಂತೆ.
ಹ್ಞೂ ಹ್ಞೂ
ಇದರಲ್ಲಿ ನನ್ನ ತಪ್ಪೇನಿದೆ ಹೇಳಿ? ದೇವರು ನನ್ನ ಆದ ರೀತಿ ಸೃಷ್ಟಿ ಮಾಡಿಬಿಟ್ಟಿದ್ದಾನೆ, ನೀನು ಈ ರೀತಿ ನಡ್ಕೋ ಅಂತ ನನಗೆ ಒಂದು ಅಪ್ಪಣೆ ಕೊಟ್ಬಿಟ್ಟಿದ್ದಾನೆ. ನಾನು ಬೇರೆ ರೀತಿ ಸಾಧ್ಯನೇ ಇಲ್ಲ ನನ್ನ ಕೈಲಿ. ನಾನು ಎಷ್ಟೋ ವಿಚಾರನ ನಾರ್ಮಲ್ ಆಗಿರೋದನ್ನೇ ಹೆಂಗೆಂಗೋ ಉಲ್ಟಾಯಿಸಿ ಪಲ್ಟಾಯಿಸಿ ಅದನ್ನೊಂಥರ ವಿಭಿನ್ನ ಇದು ನಾನೇ ಎಷ್ಟೋ ಸತಿ ಕೊಡೋದು ಉಂಟು, ರೂಪ ಕೊಡ್ತೀನಿ ಅದಕ್ಕೆ. ನಾರ್ಮಲಾಗಿರೋಕ್ಕೆ ಸಾಧ್ಯನೇ ಇಲ್ಲ ಸರ್. ಹುಚ್ಚುಚ್ಚ ಕುಣಿಂದ್ರ ಮಟ್ಟಿಗೆ ನಾನು ಚೆನ್ನಾಗಿ ಹುಚ್ಚುಚ್ಚ ಕುಣಿಯೋದು. ಗಂಭೀರವಾಗಿ ಘನ ಗಂಭೀರವಾಗಿ ಒಂದು ಐದು ನಿಮಿಷ ನೀನು ಸೈಲೆಂಟಾಗಿ ಮೌನವಾಗಿ ಮಾತಾಡದೆ ಕೂತ್ಕೊಂಡ್ರೆ ನನ್ನ ಕೈಯಿಂದ ಸಾಧ್ಯನೇ ಇಲ್ಲ. ಅದೇನಿದ್ರು ಬನ್ನಿ, ಅವತ್ತು ನಾನು ಮಲಗಿಸಿ ಹಾರ ಹಾಕಿರ್ತಾರಲ್ಲ, ಅವತ್ತು ನೀವು ನೋಡ್ಬೋದು ನನ್ನ ಅಂತ ನಾನು ಹೇಳ್ತಾ ಇದ್ದೆ ಅವರಿಗೆಲ್ಲ.
ಅಥವಾ ನೀವು ಹೆಣದ ಪಾತ್ರ ಮಾಡಬೇಕು.
ಅದು ಅಲ್ಲ,
ಹಾಂ, ಅದೊಂದರಲ್ಲಿ ಮಾಡಿದ್ರಲ್ಲ ಸಾಯಿ.
ಸರಿಯಾಗಿ ಹೇಳಿದ್ರಿ. ಹೌದು, ಯಾವ ತುಂಬ ಮಾಡಿದ್ದೀನಿ ಸರ್ ಎಲ್ಲದರಲ್ಲೂ ಅಷ್ಟೇ.
ಹಾಂ
ನನ್ನ ಸ್ನೇಹಿತ ಒಬ್ಬ ಇದರ ಹತ್ರ, ಲೀಲಾ ಪ್ಯಾಲೇಸ್ ಹತ್ರ, ಆವಾಗಿನ್ನೂ ಪ್ಯಾಲೇಸ್ ಆಗಿ ಆಗಿತ್ತು ಅನಿಸುತ್ತೆ, ಅಥವಾ ಆಗಿರಲಿಲ್ಲ.
ಹ್ಞೂ ಹ್ಞೂ
ಟಿ ವಿ ಆನ್ ಮಾಡಿದ್ನಂತೆ, ಬರ್ತಾ ಇದೆ ನನ್ನ ಶವ ಸಂಸ್ಕಾರ ನೋಡ್ಬಿಟ್ಟು ತಕ್ಷಣ ಆಫ್ ಮಾಡಿಬಿಟ್ನಂತೆ.
ಹ್ಞೂ
ಅವನು ಗಾಬರಿ ಆಗ್ಬಿಟ್ನಂತೆ. ಅವನು ಏನಪ್ಪ ಇದು, ನಂಗೆ ವಿಷಯನೇ ಗೊತ್ತಿಲ್ಲ, ಇವನೇ ಅವ್ರು ಸತ್ತೋದ ಅಂತ.
ಹ್ಞೂ ಹ್ಞೂ ಯಾವುದೋ ಸಿನಿಮಾದಲ್ಲಿ ನೋಡಿರೋದು.
ನೋಡಿ. ಹಾಂ, ಅಲ್ಲ, ಇದು ಚೀಟಿ ಚೀಟಿ ಅಂತ ಸೀರಿಯಲ್, ವಿನು ಬಳಂಜ ಅವರು.
ಹಾಂ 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 ವಿನು ಬಳಂಜ ಅವರು.
ಹಾಂ, ಅದರಲ್ಲಿ ಅದರಲ್ಲಿ ಒಂದು ಡೀಟೈಲಾಗಿ ಆ ಶಾಸ್ತ್ರ ಅದು ಇದು ಎಲ್ಲ ಅದೇ ಥರ ತೆಗೆದ್ಬಿಟ್ಟು ಹಾಗೇ ಲಾ ತುಂಬ ಲೆಂತಿ ಅದು.
ಹ್ಞೂ ಒಂದು ಎಪಿಸೋಡ್ ಬರಬೇಕಲ್ಲ.
ಹಾಂ, ಅಲ್ಲ ಅದಿರಲಿ, ನಾನು ಉಸಿರು ಕಟ್ಕೊಂಡಿರ್ಬೇಕಲ್ಲ.
ಹಾಂ
ಉಸಿರು ಕಟ್ಕೊಂಡಿರೋದು ಒಂದೇ ಅಲ್ಲ, ದಿಂಬಿನ ಕೆಳಗಡೆ ಟ್ರಾನ್ಸಿಸ್ಟರ್ ಇಟ್ಕೊಂಡು ಹಾಡಾಕೊಂಡು ನಾನು ಆ ಲೋಕಕ್ಕೂ ಹೋಗ್ಬಿಟ್ಟಿರ್ತೀನಿ ನಾನು.
ಹ್ಞೂ ಹ್ಞೂ.
ನನಗೇನು ಬೋರ್ ಹೊಡಿಯಲ್ಲ. ದಿಂಬಿನ ಕೆಳಗಡೆ ಮೆತ್ತಗೆ ಕಮ್ಮಿ ವಾಲ್ಯೂಮ್ ಇಟ್ಕೊಂಡು ಹಾಡು ಕೇಳ್ತಾ ಇರ್ತೀನಿ ನಾನು. ನಂದು ಆ ಥರ.